ಏ ಗುರು ಮಾರ್ಗದಲ್ಲಿ ಹಿರಿಯರ್ ಬಲ್ಲಾರು, ಕೇಳ ಪರಬರಾತ್ರಿ ಅದು ಗುರು ಖೇರ್ನ. ಮತ್ತೊಮ್ಮೆ ಕೇಳ ಪರಬರಾತ್ರಿ ಅದು ಗುರು ಖೇರ್ನ. ಏ ಹೆತ್ತ ಕಡಿಮೆ ಅನಬಾರದಂದರ ಶಕ್ತಿ ಸಂಬನ ಸರಿಯಲ್ಲ.
ನಮ್ಮ ಜೋಡಲ್ಲ.
ಪರಮಾತ್ಮನ ಪಾರ್ವತಿ ಕೇಳತಾಳು, ಏ ಕೈಯ ಮುಗದ ಬಾಟಿಯ ಲೀಲಾ. ಏ ಸೃಷ್ಟಿ ಆಕಾರವಿದು ಹೆಂಗಂತ ಹೇಳರೆ, ಮಾಡಬ್ಯಾರಿ ಸ್ವಾಮಿ ತಪಶೀಲ. ಏ ಸಂಬ ಹೇಳ್ತಾನು ಶಕ್ತಿ ಪಾರ್ವತಿಗೆ, ಪ್ರಥಮ ಪೈಲೆವೇನು ಇದ್ದಿದ್ದಿಲ್ಲ. ಮತ್ತೊಮ್ಮೆ ಕೇಳ, ಪ್ರಥಮ ಪೈಲೆವೇನು ಇದ್ದಿದ್ದಿಲ್ಲ. ಏ ಪಳ ಏ ಏಳು ಪಾತಾಳವಿಲ್ಲ, ಯಕ್ವೀಸ ಸ್ವರಗಿಲ್ಲ, ನೀನು ಮೊದಲಾಗ ಇದ್ದಿದ್ದಿಲ್ಲ. ಅಷ್ಟ ದಿಕ್ಕಗಳು ಅಷ್ಟ ವಾಸುಗಳು, ಏ ಸಪ್ತ ಸಮುದ್ರ ಏ ನೀನು ಇಲ್ಲ. ಮತ್ತೊಮ್ಮೆ ಕೇಳ, ಸಪ್ತ ಸಮುದ್ರ ಏ ನೀನು ಇಲ್ಲ. ಏ ಅಷ್ಟ ದಿಕ್ಕ ಎಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಎತ್ತಿದಿಲ್ಲ ಮುಗಿಲ. ನಿರಂಕಾರ ಎತ್ತ ಅದ ನೇಮ ಎತ್ತ ಅದ ನೇಮ.
ನೀರಿನೊಳಗ ಇರವ ಪರಬ್ರಹ್ಮ.
ಮಹಾದೇವ
ಅವನಿಂದ ಆಗುದು ಸಂಗ್ರಾಮ, ಆಗುದು ಸಂಗ್ರಾಮ.
ಸಂಗ್ರಾಮ ಆಗುದು ಸಂಗ್ರಾಮ ಸಂಗ್ರಾಮ ಆಗುದು ಸಂಗ್ರಾಮ.
ಆಚೆ ಕಡೆ ಯಾರು ಇಲ್ಲ ತಾಮ.
ಜಯ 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 ಜಯ.
ಏ ಆಕಾರ ನಿರಾಕಾರ ಓಂಕಾರ ಜಯಕಾರ. ಏ ಆಕಾರ ನಿರಾಕಾರ ಓಂಕಾರ ಜಯಕಾರ. ಆಚೆ ಕಡೆ ಮಾತಾಡಿಲ್ಲ, ಹೆಚ್ಚ ಕಡಿಮೆ ಅನ್ನಬಾರದಂದರ ಕತ್ತಿ ಸಂಬನ.
ನಮ್ಮ ಜೋಡಲ್ಲ ಜಯ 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 ಜಯ.
ಏನಂತ ಹೇಳ್ಕೊತ ಬರಾಕೈತನ ಪಾರ್ವತಿಗೆ.
ಏನ್ ಹೇಳ್ತಾರ ತಮ್ಮ?
ಅವಾಗೇನ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟು ದಿಕ್ಕಿಲ್ಲ, ಅಷ್ಟು ಪಾಲಕರಿಲ್ಲ, ಅಷ್ಟು ವಸುಗಳು ಏನೇನು ಇಲ್ಲ ಆಗಿದ್ರು.
ಹೌದು. ಹಾ. ಹೌದು.
ಅವಾಗ ನೀರು ನಿರಾಕಾರ ಆಚೆ ಕಡೆ ನಾವು ಒಬ್ಬ ಇದ್ನ ಪಾರ್ವತಿ ಅಂತ ಹೇಳಾಕೈತ್ಯಾನ.
ಹೌದು.
ಯಾರಿಗೆ ಹೇಳಾಕೈತಾನು? ಪಾರ್ವತಿ.
ಹೌದು.
ಅದರಾಗ ಬಂದ ನೀರು ನಿರಾಕಾರ ಒಳಗ ನಾವು ಹೊಂಟನಿ.
ಹೌದು.
ಈ ಮಸಬಿನಾಳ ಪಾರ್ವತಿ ಬಂದ ಏನಂತೇಳಿ ಪ್ರಶ್ನೆ ಹಾಕಾಕೈತ್ಯಾಳ.
ಏನ್ ಮಾಡ್ಯಾರ? ಏನಂತ?
ಏ ನಿನ್ನ ಭಗವಂತ ಅಂದ್ರೆ ಯಾರಿಗೆ ಕಾಣಿಸ್ಯಾನ, ಎಲ್ಲಿ ಅದಾನ, ಯಾರಿಗೆ ಭೇಟಿಯಾಗ್ಯಾನು, ಅವ ಎಂಥವ ಅದಾನು,
ಹೌದು. ಹಾ. ಹೌದು. ಎಲ್ಲಿ ಬೇಕಾದಲ್ಲಿ ಹೋದ್ರೂ ಸಿಕ್ಕಿಲ್ಲ.
ಯಾರ ಕೈಯಾಗ ಸಿಕ್ಕಾನಂತ ಕೇಳಾಕತ್ಯಾಳ.
ಹೌದು.
ಯಾಕಂದ್ರ ನನ್ನ ದೇವ್ರು ಎಲ್ಲಿದಾನಂತ ನೀ ಕೇಳ್ತೀಯ ಅಂದ ಬಳಕ ನಿನ್ನಂಗನ ಒಬ್ಬಗ ಸೊಕ್ಕ ಬಂದಿತ್ತು.
ಹೌದು.
ಯಾರಿಗೆ?
ಯಾರಿಗೆ?
ಹಿರಣ್ಯ ಕಶಿಪು. ಹಿರಣ್ಯ ಕಶಿಪುಗ
ಹಾ.
ಭಕ್ತ ಪ್ರಹ್ಲಾದ ಏನು ಮಾಡ್ತಿದ್ದ?
ಏನ್ ಮಾಡ್ತಿದ?
ಬರೀ ಹರಿನಾರಾಯಣ ಅಂತ ಹೇಳ್ತಿದ್ದ, ಹರಿನಾರಾಯಣ ಅಂತ ಹೇಳ್ತಿದ್ದ.
ಹಾ, ಎಲ್ಲಿ ನಾನು ಮಗ ಹಚ್ಚಿದವ?
ಎಲ್ಲಿದಾನ ನಿನ್ನ ದೇವರ?
ಹೌದು.
ಜಗತ್ತದಾಗ ನಾವು ಒಬ್ಬ ದೇವರದ ನಾವು ಮಗನ, ನನಗೆ ದೊಡ್ಡವ ಮಾತಾವ ದೇವರು ಯಾರು ಇಲ್ಲ ಅಂತ ಹೇಳ್ತಿದ್ದವ ಯಾರ?
ನನಗ ದೊಡ್ಡವ ಯಾವ?
ಹಿರಣ್ಯ ಕಶಿಪು ಹೇಳ್ತಿದ್ದ ತನ್ನ ಮಗಗ್.
ಹೌದು.
ಏಳು ಟೈಮ್ದಾಗ ಅವ ಮಗ ಇದ್ದವ ಹೇಳ್ತಾನ.
ಏನಂತ?
ಯಾಕಂದ್ರ ನನ್ನಂತ ಯಾವ ಇಲ್ಲ ದೊಡ್ಡವ ಅಂತೇಳಿ ಅವಾಗ ನಾನು ಅಂತದ ನಾನತ್ವ ಬಂದು ತುಂಬಿತ್ತು.
ಹಾ. ಅಹಂಕಾರ ಬಂದಿತ್ತ.
ಅದಕ್ಕ ಅಹಂಕಾರ ಬಂದದಕ್ಕಾಗಿ ಆ ಪರಮಾತ್ಮನ ಭಕ್ತಿ ಉಳ್ಳಂತ ಮಗನ ಕೊಟ್ಟದ ಯಾರನ?
ಭಕ್ತ ಬರ್ಲಾದ.
ಭಕ್ತ ಪ್ರಹ್ಲಾದನ ಮಗನಾಗಿ ಕಳಿಸಿಬಿಟ್ಟಾನ.
ಹೌದು.
ಕಳಿಸಿದಾಗ ಅವ ಯಾರ ನಾಮಸ್ಮರಣೆ ಮಾಡ್ತಿದ್ದ?
ಹರಿನಾರಾಯಣ.
ಬರೇ ಹರಿನಾರಾಯಣ ಅಂತ ಹೇಳ್ತಿದ್ದ.
ಹೌದು.
ಅವಾಗ ಅವ ಹಿರಣ್ಯ ಕಶಿಪು ಕೇಳ್ತಾನೆ ಏನತ್ತ?
ಎಲ್ಲಿದಾನ?
ಏ ಎಲ್ಲಿದಾನ ನಿನ್ನ ಹರಿ?
ಹೌದು.
ಎಂಥವದಾನ?
ಹಾ.
ಎಲ್ಲಿ ಕೂತಾನ, ಏನು ಮಾಡಾಕ ಹತ್ಯಾನ ಅಂತ ಕೇಳಿದಾಗ ಅವಾಗ ಭಕ್ತ ಪ್ರಹ್ಲಾದ ಮಗ ಹೇಳ್ತಾನು, ಅಪ್ಪ ನೀ ಎಲ್ಲಿ ಹೇಳ್ತಿ ಅಲ್ಲಿ ಎಲ್ಲ ನನ್ನ ಭಗವಂತ ತುಂಬಿ ತುಳಿಕ್ಯಾಡತಾನು, ಎಲ್ಲೆಲ್ಲ ಕಾಣಿಸ್ತಾನು, ನಿನಗೆ ಎಲ್ಲಿ ಅಂತ ನೋಡು ಅಲ್ಲೆಲ್ಲ ಭೇಟಿ ಹಾಕನು ಅಂತ ಹೇಳಿದಾಗ ಏನೇನು ಮಾಡ್ತಾನಂದ್ರೆ ಅವನ ಹೆಸರು ನೀನ್ ಯಾಕೆ ಹೋಗಬೇಡ, ನೀ ಅವನ ಹೆಸರು ನೆನದಂದ್ರ ಮಗನ ನಿನ್ನ ಸಾವಾಕೈತೆ ಅಂತ ಹೇಳ್ತಾನ ತಂದಿದ್ದವ.
ಹೌದು. ಏನಂತ? ಹೌದು. ಏನೇನು ಮಾಡಿದ? ಹೌದು. ಹೌದು.
ಅವಾಗ ಮಗನ ಕೊಲ್ಲಬೇಕಂತ ಏನೆಲ್ಲ ಮಾಡ್ಯಾನ, ಗುಡ್ಡದ ಮೇಲಿಂದ್ರ ತಳ್ಯಾನ, ಮತ್ತೇನ ಮಾಡ್ಯಾನ, ಆನಿ ಕಾಲಾಗಿಂದ ತುಳಿಸ್ಯಾನ, ಹಾವ ಕಡಿಸ್ಯಾನ, ಬೆಂಕಿಯಾಗ ಉಗದಾನ, ಏನೆಲ್ಲ ತನ್ನ ಮಗನ ಸುಡಬೇಕಂತ ಏನೆಲ್ಲ ಮಾಡಿದ ಕರೆ
ಹಾ. ಹೌದು. ಹೌದು. ಹಾ. ಉಗದ್ರುನು ಹರಿನಾರಾಯಣನ ನಾವು.
ಹರಿನಾರಾಯಣ ಅನ್ನುವಂತ ನಾಮಸ್ಮರಣೆ ಬಿಡ್ಲಿಲ್ಲ.
ಹೌದು.
ಕಾಡಿ ಬೇಡಿ ತಂದಿ ಮಗಗ ಒಕ್ವಾದ ಬಿದ್ದಾಗ ಮನ್ಯಾಗ ಬಂದ ಜನ ಕೇಳ್ತಾನ ನಾವು ಹಿರಣ್ಯ ಕಶಿಪು.
ಏನಂತ?
ಏನಂತ ಕೇಳ್ತಾನಂದ್ರ ಹರಿ ಹರಿ ಅನ್ನುವಂಥದ್ದು ಬಹಳ ನಾಮಸ್ಮರಣೆ ಮಾಡ್ತಿ, ಎಲ್ಲಿದಾನ ನಿನ್ನ ದೇವರತ್ತ ಕೇಳ್ತಾನ.
ಹೌದು. ನೀ ಎಲ್ಲಿದಾನಂತಿ ಅಲ್ಲಿದಾನಪ್ಪ.
ಏ ಗಿಡದಾಗದಾನಂತ ಕೇಳ್ತಾನ, ಕಲ್ಲಾಗದಾನಂತ ಕೇಳ್ತಾನ, ಭೂಮಿಯಾಗದಾನಂತ ಕೇಳ್ತಾನ, ಮ್ಯಾಲದಾನಂತ ಕೇಳ್ತಾನು, ಕೆಳಗದಾನಂತ ಕೇಳ್ತಾನ.
ಗಿಡದಾಗೂ ಅದಾನ, ಕಲ್ಲಾಗೂ ಅದಾನ, ಭೂಮ್ಯಾಗೂ ಅದಾನ, ಮ್ಯಾಲೂ ಅದಾನ, ತಳಗೂ ಅದಾನ.
ಎಲ್ಲಾ ಕಡೆ ತುಂಬಿ ತುಳುಕುವಂತ ದೇವ್ರ ನನ್ನವದಾನಪ್ಪ ಅಪ್ಪ, ನೀ ಎಲ್ಲಿ ಹೇಳ್ತೀಯ ಅಲ್ಲಿ ಎಲ್ಲ ಅದಾನ ಅಂತ ಹೇಳಿದವ ಭಕ್ತ ಪ್ರಹ್ಲಾದ.
ಹೌದು. ಹೌದು.
ಹೇಳಿದಾಗ ಇವ ಏನ್ ಮಾಡ್ತಾನೆ ಹಿರಣ್ಯ ಕಶ್ಯಪು?
ಏನ್ ಮಾಡಿದ?
ಏನ್ ಮಾಡ್ತಾನಂದ್ರೆ ಮುಂದೆ ಒಂದು ಗಾಜಿನ ಕಂಬಿತ್ತು, ಇದ್ರಾಗ ನಿಮ್ಮ ಅಪ್ಪ ಹರಿಯದಾನಂತ ಕೇಳಿಬಿಟ್ಟು ನಿನ್ನ ದೇವರ ದಾನನಂತ ಕೇಳಿದಾಗ ಅಪ್ಪ ಅಲ್ಲೂ ತುಂಬಿ ತುಳಿಕಾಡಕತ್ತಾನ ನನ್ನ ದೇವರ ಅಂತ ಹೇಳಿದಾಗ ಅವಾಗ ಅವ ಅಪ್ಪಿದ್ದವ ಏನ್ ಮಾಡ್ತಾನ, ಸಿಟ್ಟಿಗೆದ್ದು ತನ್ನ ಗದಾ ಕೈಯಾಗ ತಗೊಂಡ ಆ ಕಂಬಕ್ಕೆ ಜಾಡಿಸಿ ಅವಾಗ ಹೊಡಿತಾನ ನೋಡು.
ಹೌದು. ಅಲ್ಲಿ ಹೋದಾನಪ್ಪ ಅಂದ. ಹೌದು. ಏನ್ ಮಾಡಿದ? ಹೌದು. ಅವಾಗ
ಹೊಡೆದಾಗ ದೇವರನ್ನುವಂತವ ಏನ್ ಮಾಡ್ತಾನು, ನರಸಿಂಹ ಅವತಾರ ತೋಟ, ನರಸಿಂಹ ಅವತಾರನ ತೋಟ ಹಿರಣ್ಯ ಕಶ್ಯಪನ ಕೊಲ್ಲಬೇಕಾದ್ರ ಅವ ಹಂಗ ಕೊಂದಿಲ್ಲ.
ಏನ್ ಮಾಡಿದ? ಹಾ. ಏನ್ ಮಾಡಿದ? ಹೆಂಗ್ ಕೊಂದ?
ಅವನು ಕೊಲ್ಲಬೇಕಾದ್ರ ಅವೊಂದು ಅವತಾರ ಅಂದ್ರ ವರ ಬೇಡ್ಯಾನ ಭಗವಂತನ ತೇಕ್. ಏನತ್ತ ಏನತ್ತ ವರ ಬೇಡ್ಯಾನ ಅಂದ್ರ ಮಾನವರದಿಂದ ಆಗಲಿ, ಪ್ರಾಣಿದಿಂದ ಆಗಲಿ, ಮನಿ ಒಳಗಾಗಲಿ ಮನಿ ಹೊರಗಾಗಲಿ ನನ್ನ ಮರಣ ಆಗಬಾರ್ದ ತಂದೆ ಅಂತೇಳಿ ಆಶೀರ್ವಾದ ಬೇಡಿದ ಪರಮಾತ್ಮನ ಹಿರಣ್ಯ ಕಶ್ಯಪು.
ಏನ? ಹಾ. ಹೌದು. ಹಾ. ಹೌದು. ಹೌದು. ಹೌದು.
ಮನಿ ಒಳಗಾಗಲಿ ಮನಿ ಹೊರಗಾಗಲಿ ಪ್ರಾಣಿಗಳಿಂದ ಆಗಲಿ ಮಾನವರದಿಂದ ಆಗಲಿ ನನ್ನ ಮರಣ ಆಗಬಾರ್ದ ಅಂತೇಳಿ ವರ ಬೇಡಿದ್ದ.
ಹಾ. ಹೌದು. ಹೌದು.
ಅದಕ್ಕಾಗಿ ಅವನು ನರಸಿಂಹ ಅವತಾರ ತೋಟಾನ.
ಹಾ.
ನರಸಿಂಹ ಅವತಾರ ಅಂದ್ರೆ ಹೆಂಗ?
ಹೆಂಗ ತಮ್ಮ?
ಕೆಳಗ ನೋಡತ್ತೆ ಮನುಷ್ಯನ ದಡ ಐತಿ, ಮ್ಯಾಲ ನೋಡತ್ತೆ ಸಿಂಹದ ಮುಖ ಐತಿ.
ಹೌದು. ಶಿವ. ಹೌದು.
ಅದಕ್ಕ ಎತ್ತ ಪ್ರಾಣಿನೂ ಅಲ್ಲ, ಎತ್ತ ಮಾನವನೂ ಅಲ್ಲ, ಎತ್ತು ಒಳಗೂ ಅಲ್ಲ, ಮನಿ ಹೊರಗೂ ಅಲ್ಲ.
ಹಾ. ಹೌದು.
ಎಲ್ಲಿ ಕೂತ ಪ್ರಾಣ ತೆಗದಾನಂದ್ರ ಹೊರಸಲ ಮ್ಯಾಲ ಕೂತ ತೊಡಿ ಮ್ಯಾಲ ತಗೊಂಡ ಹಿರಣ್ಯ ಕಶ್ಯಪನ ಹೊಟ್ಟೆ ಹರಿದ ಕಳ್ಳ ಹರಿದ ಕೊಳ್ಳಾಗಿಟ್ಕೊಂಡು ತೋರಿಸ್ಯಾನ.
ಎಲ್ಲಿ ಕೂತ? ಹೌದು. ಹಾ.
ಇಲ್ಲದ ನೋಡು ಭಗವಂತ ಅಂತ ಹೇಳಿ.
ಹೌದು.
ಯಾರನ್ನ ತೋರಿಸ್ಯಾನು?
ಹಿರಣ್ಯ ಕಶಿಪಗ ತೋರಿಸ್ಯಾನ ದೇವರು ಎಲ್ಲಿದಾನ ಎಲ್ಲಿದಾನ ಎಂತವದಾನ ಅಂತೇಳಿ ವಿದ್ಯಾಗ ಹೆಂಗ ಬಂದೈತಲ್ಲ ಈಗ.
ಹಾ ಹಾ
ಹಂಗ ಹಿರಣ್ಯ ಕಶಿಪುಗ ಏನು ಮಾಡ್ಯಾನು, ಸಾಕ್ಷಾತ್ ಭಗವಂತ ಬಂದ ಹೊಟ್ಟೆ ಹರಿದ ಕೊಳ್ಳಾಗ ಕರಳ ಹಾಕೊಂಡ ಇಲ್ಲಿ ಅದಾನ ಭಗವಂತ ಅಂತೇಳಿ ತೋರಿಸ್ಯಾನ ವಿದ್ಯಾ.
ಹಾ ಹೌದು. ಹಾ ಹೌದು.
ಮತ್ ನೀನು ವಿಜಯನಗರ ಗ್ರಾಮದಾಗ ದೇವರು ಎಲ್ಲಿದಾನ ಎಂತವದಾನ ಅಂತ ನೀ ಕೇಳ್ತೀಯ ಅಂದ ಬಳಕ ಇವತ್ತಿಗ್ನು ಹೊಟ್ಟೆ ಹರಿದು ತೋರ್ಸು ನನ್ನ ಮತ್ ವಿದ್ಯಾನ.
ಹಾ ಹೌದು. ಹಂಗೆ ಆಕತಿ.
ಏ ಹರ್ಯಾವ ಮತ್ ನಾ ಬಿಡಂಗಿಲ್ಲ, ಮತ್ ದೇವ್ರನ್ನ ತೋರ್ಸಂದ್ರ ಹಂಗೇನ್ ಮಾಡಕ್ ಹೋಗಬೇಡ ವಿದ್ಯಾ.
ಹಾ ಹೌದು.
ದೇವ್ರಂದ್ರ ದೊಡ್ಡವದಾನ, ಯಾರಿಗೇನು ಕೊಟ್ಟಾನ, ಬೇಡಿದಾಗ ಅಟ್ಟ ನಿನ್ನ ಭಗವಂತ ಕೊಟ್ಟಾನು, ಬೇಡಲಾರ್ದ ಏನು ಕೊಡಂಗಿಲ್ಲ.
ಹಾ ಹೌದು. ಹಾ ಹೌದು.
ದುಡಿಕೆ ಮಾಡಿ ಅಟ್ಟ ಕೊಡ್ತಾನಂತ ಈ ಮಸಬಿನಾಳ ವಿದ್ಯಾಗ ಒಂದು ಕಾಮನೆ ಆಗೈತಿ.
ಹಾ ಯಾಕೆ ಏನಂದರ್ತಮ್ಮ?
ಯಾರಿಗೂ ಕೊಡವಲ್ಲ, ಕೊಡಕ್ಕೆ ನಾನ, ಇಸ್ಕೊಳಕ್ಕೆ ನಾನ, ಮುಂದೆ ಬದುಕ್ಸಕ್ಕೆ ನಾನ ಅಂತ ವಿದ್ಯೆ ಹೇಳ್ತಾಳೋ.
ಹಾ ಹೌದು. ಹೌದು.
ಆದ್ರ ಒಂದಾನೊಂದು ಟೈಮ್ದಾಗ ನಿಮ್ಮ ಅವ್ವ ಏನು ಕೊಳೆಮಿ ಬಿದ್ದೈತಿ, ಏ ನಿಮ್ಮ ಅಪ್ಪನತೆ ಕೊಡಾಗ ಏನು ಇಲ್ಲ ಅಂತೇಳಿ ವಿದ್ಯಾವಾದ ಮಾಡಕತ್ಯಾಳ.
ಏನು ಬಿದ್ದೈತಿ? ಹೌದು.
ಕರೆ ಇವರು ಹೇಮರೆಡ್ಡಿ ಮಲ್ಲಮ್ಮ,
ಏನ್ ಮಾಡ್ಯಾಳು?
ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ಯಾಳ?
ಏನ್ ಮಾಡ್ಯಾಳ ತಮ್ಮ?
ಯಾಕ ಅವಾಗ ನಿನ್ನ ಅವ್ವಗಳು ಏನು ಸತ್ಯದ್ರ ನವಿದ್ಯಾ?
ಎಲ್ಲಿ ಹೋಗ್ಯಾಳ?
ದ್ಯಾಮವ್ವ ಎಲ್ಲಿ ಹೋಗ್ಯಾಳ?
ಹಾ
ಕಂಟ್ಯಾಗಿನ ಕರ್ಯಾವ ಎಲ್ಲಿ ಹೋಗ್ಯಾಳ?
ಹೌದು.
ಆ ನಿಮ್ಮದ ಕಾಂಬದಲ್ಲ ಸಮವ್ವ ಮತ್ತ ಗಾಬದ ಕುರಿ ತಿನ್ನತಾಳ ಆಕಿ.
ಹಾ ಹೌದು.
ಮತ್ ಎಲ್ಲಾರು ಇವ್ರೆಲ್ಲ ಎಲ್ಲಿ ಕಸ ತೆಗ್ಯಾಕದು ಹೋಗಿರ ನವಿದ್ಯಾ?
ಎಲ್ಲಿ ಹೋಗಿರ ತಂಗಿ?
ಯಾಕ ನಿಮ್ಮ ಅವ್ವಗೋಣಿ ಯಾಕೆ ನೆನೆಸಿಲ್ಲ ಆಕಿ?
ಹಾ
ಹೇಮರೆಡ್ಡಿ ಮಲ್ಲಮ್ಮ ಯಾರನ್ನ ನೆನೆಸ್ಯಾಳ ಅಂದ್ರ ಆ ನನ್ನ ಪರಮಾತ್ಮನ ಮಲ್ಲಿಕಾರ್ಜುನ ನೆನೆಸ್ಯಾಳ.
ಯಾರು ನಡೆಸ್ಯಾಳ? ಹೌದು.
ನೆನೆಸ್ಯಾಳಲ್ಲ ವಿದ್ಯಾ.
ಹಾ
ಮತ್ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಬ ಮಲ್ಲಿಕಾರ್ಜುನ್ ನೆನೆಸ್ಬೇಕಾದ್ರ ಏ ನಿಮ್ಮ ಅವ್ವಗೋಣ ಯಾಕೆ ನೆನೆಸಿಲ್ಲ?
ಹೌದು. ಹಾ
ಹೆಚ್ಚತ್ತ ನೀವು ವಾದ ಮಾಡ್ತಿ, ಆದ್ರೆ ನಿಮ್ಮ ಅವ್ವಗೋಣ ಯಾಕೆ ನೆನೆಸಿಲ್ಲ?
ಹೌದು. ಹಾ
ನಮ್ಮ ಅಪ್ಪ ನನ್ನ ಯಾಕೆ ನೆನೆಸ್ಬೇಕಾಗೈತಿ?
ಯಾಕೆ ನೆನೆಸ್ಬೇಕಾಗೈತಿ?
ಯಾಕೆ ನೆನೆಸ್ಬೇಕಾಗೈತಿ ಅಂದ್ರ ನಮ್ಮ ಅವ್ವಗಳ ತೆಕ್ಕ ಕೊಡವ್ರ ಕೊಡಕ್ ಏನೂ ಇಲ್ಲ, ಅಪ್ಪಗಳ ಕೊಡವ್ರದಾರು, ಅಪ್ಪಗಳ ಬದುಕ್ಸವ್ರದಾರು, ಅದಕ್ಕಾಕಿ ಅಪ್ಪಗಳನ್ನ ನೆನೆಸ್ಯಾಳ.
ಇಲ್ಲ. ಹೌದು. ಹಾ
ಮತ್ ಈಕೇನಂತ ಹೇಳ್ತಾಳ?
ಈಗ ಬ್ಯಾರೆ ಹೇಳ್ತಾರ ತಮ್ಮ.
ಏ ಅಪ್ಪಗಳ ತೆಕ್ಕ ಏನೂ ಇಲ್ಲ ಕೊಡಾಕತ್ ಈಕ ಹೇಳ್ತಾಳು.
ಹಾ
ಆದ್ರ ನಿಮ್ಮ ಹೆಣ್ಮಗಳು ಒಬ್ಬಾಕಿ ಹೋಗಿ ನಮ್ಮ ಅಪ್ಪನ ತೆಕ್ಕ ಬೇಡ್ಯಾಳ, ಯಪ್ಪ ನಮ್ಗೆ ಇವತ್ತು ಕಷ್ಟ ಬಾಳ ಬಂದೈತಿ, ನನ್ನ ಕಾಪಾಡಬಾರೋ ಭಗವಂತ ಅಂತ ಆಕಿ ಬೇಡ್ಯಾಳ ಹೇಮರೆಡ್ಡಿ ಮಲ್ಲಮ್ಮ.
ಹಾ ಹೌದು. ಹೌದು.
ಬೇಡಿದಾಗ ಸುತ್ತ ನನ್ನ ಮಲ್ಲಿಕಾರ್ಜುನ ಬಂದು ಹೇಳ್ತಾನ, ಏ ಮಲ್ಲಮ್ಮ ನಿನ್ನ ಭಕ್ತಿಗೆ ಒಲದಾನಿ, ಏನು ಬೇಡ್ತಿ ಬೇಡ ಮಲ್ಲಮ್ಮ ಅಂದಾಗ ಈ ಮಸಬಿನಾಳ ಮಲ್ಲಮ್ಮ ಏನಂತೇಳಿ ಬೇಡ್ಯಾಳ?
ಏನಂತ? ಹಾ ಏನ್ ಮಾಡ್ಯಾರು? ಏನಂತ?
ಕೈ ಮುಗದ ಬಿದ್ದಾಳ ಆತನ ಪಾದಿಗೆ.
ಹಾ
ಬಡತನ ಬ್ಯಾಡ ನನ್ನ ಜಾತಿಗೆ ಅಂತ ಬಿಡ್ಕೊಂಡಾಳೋ ಇಲ್ಲೋ ವಿದ್ಯಾ?
ಹೌದು.
ಮತ್ ನನ್ನ ಭಗವಂತ ಆಶೀರ್ವಾದ ಮಾಡ್ಯಾನೋ ಇಲ್ಲೋ?
ಹಾ.
ಏ ಅಂದ ನಿನಗ ವರ ಕೊಟ್ಟಾನ ನನ್ನ ಭಗವಂತ ಕರೆ.
ಹಾ.
ಇಂದಿನ ತನ ಆದ್ರೂ ನಡ್ಕೊಂಡು ಬಂದದೈತಿ ವಿದ್ಯಾ.
ಹೌದು.
ಮತ್ತ ಅಟ್ಟ ಕಷ್ಟ ಬಂದಕ್ಕೆ ನಿಮ್ಮ ಅವ್ವನ ತೆಕ್ ಹೋಗಿ ಬೇಡಬೇಕಾಗಿತ್ತು. ನಮ್ಮ ಅಪ್ಪನ ತೆಕ್ ಏನ ಕಾರಣ ಬೇಡ್ಯಾಳ?
ಬೇಡಬೇಕಾಗಿತ್ಲ. ಹಾ.
ಮತ್ ನಿನ್ನ ಹೆಣ್ಣು ಹೆಂಗ ಹೆಚ್ಚಾಕತಿ ವಿದ್ಯಾ?
ಹಾ.
ನಿನ್ನ ಹೆಣ್ಣು ಹೆಚ್ಚಲ್ಲ.
ಹಾ.
ನಿಮ್ಮ ಅವ್ವ ಎಟ್ಟಾಗ್ಲಿ ನಮ್ಮ ಅಪ್ಪನ ತೆಕ್ ಬಂದು ದುಡ್ಕೊಂಡಾಗ ಆಕಿ ಹೆಚ್ಚಿನ ಆಗ್ಯಾಳ.
ದುಡ್ಕೊಂಡಾಗ ಹಾ.
ಆಕಿ ಹಂಗ ಏನು ದೊಡ್ಡಕ್ಕೆ ಆಗಂಗಿಲ್ಲ.
ಹೌದು.
ಅದಕ್ಕೆ ವಿದ್ಯೆ ಏನಂತ ಹೇಳ್ತಾಳ?
ಏನ್ ಹೇಳ್ತಾಳತಮ್ಮ?
ಏ ಅನ್ನ ಹಾಕ್ಬೇಕಾದ್ರ ನೀವು ಬೇಡ್ಕೋಬೇಕಾದ್ರ ಮನ್ಯಾಗ ಒಂದು ಭಿಕ್ಷುಕ ಬಂದ್ ಏನ್ ಬೇಡ್ತಾನತ್ತ?
ಹಾ. ಏನ್ ಬೇಡ್ತಾನ?
ಅವ್ವ ಅಂದಾನತ್ತ. ಭಿಕ್ಷುಕ ಬಂದ್ ಬೇಡಬೇಕಾದ್ರ ಏನಂದಾನತ್ತ?
ಹಾ. ಅವ್ವ.
ಅವ್ವ ಅಂದಾಗ ನಿನ್ನ ಜೋಳಿಗೆ ತುಂಬಿ ಐತಿ.
ಹಾ.
ಅವ್ವ ಅನ್ಲಿಕ್ಕ ನಿನ್ನ ಜೋಳಿಗೆ ತುಂಬಂಗಿಲ್ಲ ಮಶೀಬ್ನಾಳ ವಿದ್ಯೆ ಹೇಳ್ತಾಳು.
ಹೌದು.
ಆದ್ರ ಒಂದಾನೊಂದು ಟೈಮ್ ಅದಾಗ ಈಗ ಸದಾ ವಿದ್ಯೆ ಹೇಳ್ತಾಳ ಅವ್ವಗಳು ಅಂದಾಗ, ಅವ್ವ ಅಂದಾಗ ನಿನ್ನ ಜೋಳಿಗೆ ತುಂಬತೈತಿ.
ಹಾ. ಹಾ. ಹೌದು.
ಜೇರ್ ಕಡ್ತಾ ಅಪ್ಪ ಅಂದ್ರ ನಿನ್ನ ಜೋಳಿಗೆ ತುಂಬಂಗಿಲ್ಲ ತೀ ಕೇಳ್ತಾಳು.
ಹೌದು.
ಆದ್ರ ಒಂದಾನೊಂದು ಟೈಮ್ದಾಗ ಏನಾಗೈತಿ? ಈಗ ಸದ್ದ ನಿನ್ನ ಹೆಣ್ಮಕ್ಳು ಅದಾರ ವಿದ್ಯಾಶ್ರೀ, ಅವ್ರು ಏನ್ ಮಾಡ್ತಾರ?
ಏನಾಗೈತಮ್ಮ? ಹಾ. ಏನ್ ಮಾಡ್ತಾರ?
ಮಂಗಳಾರ ಶುಕ್ರಾರ ತಿರುಗಾಡ್ತಾರ ಮನಿ ಮನಿ.
ಹೌದು.
ಮಂಗಳಾರ ಶುಕ್ರಾರ ಅಂದ್ರೆ ಗೊತ್ತಾತ ನಿಮ್ಗೆ ಗೊತ್ತಾತ ದೈವದವ್ರಿಗೆ?
ಗೊತ್ತಾಗೈತಿ.
ಮಂಗಳಾರ ಶುಕ್ರಾರ ತಿರುಗಾಡ್ಬೇಕಾದ್ರ ಅವ್ರು ಯಾರ ಹೆಸರು ನೆನದಾರ ವಿದ್ಯಾ?
ಏನಂತಾರ ಅವ್ರು?
ಅಲ್ಲೇ ನಿಮ್ಮ ಅವ್ವನ ಹೆಸರು ಅದು ನೆನದಾರನ?
ಯಾರು ನೆನೆದಾರು?
ಯಕ್ಕಯ್ಯ ಜೋಗ ಅಂದಾರ.
ಅಂದಾಗ ಯಾಕಯ್ಯ ಜೋಗ.
ಏನಂದಾರು? ಏ ನಿನ್ನ ಹೆಣ್ಮಕ್ಳು ಯಕ್ಕಯ್ಯ ಜೋಗ ಅಂದಾಗ ನಿಮ್ಮವ್ವನ ಜೋಳಿಗೆ ತುಂಬೈತಿ ವಿದ್ಯಾ.
ಹಾ. ಹೌದು.
ಮತ್ತ ಅಪ್ಪನ ಹೆಸರು ಹಾಕಿ ಏನ್ ಕಾರಣಕ್ಕೆ ನೆನದಾಳ?
ಹಾ.
ಏನ್ ನಿಮ್ಮವ್ವ ಏನ ಸತ್ತಾಳ ನೋವಾಗ ನೆನಿಬೇಕಾಗಿತ್ತಲ್ಲ, ಯಾಕಾಕಿ ನೆನದಿಲ್ಲ ಅಂದ್ರ ನಗದಾಗ ನಮ್ಮ ಅಪ್ಪಗಳ ಹೆಸರು ದ್ವಾರದೈತಿ.
ಏನಾಗೈತಿ? ಹೌದು. ಹಾ. ಹೌದು.
ನಿಮ್ಮ ಹೆಣ್ಮಕ್ಳು ನಮ್ಮ ಅಪ್ಪನ ಹೆಸರು ನೆನದ ಯಾಕೆ ಹೊಟ್ಟೆ ತುಂಬಿಸ್ಕೋತಾರೋ?
ದೇವ್ರು ಎಲ್ಲಿದಾನ ತೋರಿಸುತ್ತಾನ ಮತ್ತೆ ಹೊಳಿತಮ್ಮ.
ಆ ಹೇಳಾಕತ್ತಾಳು.
ಏನಂತ ಹೇಳ್ತಾರು?
ಏನಂತ ಹೇಳ್ತಾರೋ?
ಶಿವ ನಿನ್ನಲ್ಲಿ ಹಾನು ನೀ ನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ, ಶಿವ ಎಲ್ಲೆಲ್ಲಿಯೂ ಇಲ್ಲ.
ಹೌದ್. ಹಾ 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 ಅದ್ ಹೇಳಾಕತ್ತಾರು.
ಶಿವ ನಿನ್ನಲ್ಲಿ ಹಾನು ನೀ ನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ.
ಹೌದು.
ಪರಮಾತ್ಮ ಬ್ಯಾರೆ ಕಡೆ ಹುಡುಕ್ಯಾಡ್ರಿ ಸಿಗಂಗಿಲ್ಲ ತಂಗಿ, ನಿನ್ನಲ್ಲಿ ದಾನ.
ಹಾ ಹಾ
ನಿನ್ನಲ್ಲಿ ನೀ ಭಕ್ತಿ ಇಟ್ಟು ದುಡ್ಕೊಂಡೆ ಅಂದ್ರೆ ಸಿಗ್ತಾನು.
ದುಡ್ಕೊಂಡಂದ್ರ ಸಿಗ್ತಾನು.
ಅದಕ್ಕಾಗಿ ಏನ್ ಹೇಳ್ಯಾರ?
ಏನಂತ ಹೇಳ್ಯಾರು?
ತಲಿಯ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ಜೋತಾಡಿದರಿಲ್ಲ, ಶಿವ ಇಲ್ಲೇ ಅದಾನ ಅಂತ ಹೇಳ್ತಾರ.
ಜೋತ್ಯಾಡಿದಾರಿಲ್ಲ, ಶಿವ ಎಲ್ಲೆಲ್ಲೂ ಇಲ್ಲ.
ಹೌದು.
ಅದಾನಂದ್ರ ಇರ್ತಾನು, ನೀ ಇಲ್ಲ ಅಂದ್ರ ಅವ್ ನಿನಗ ಒಟ್ಟ ಭೇಟಿ ಆಗಂಗಿಲ್ಲ ವಿದ್ಯಾ.
ಹಾ. ಹೌದು.
ಅದಕ್ಕ ಭಗವಂತ ಅದಾನ ಅಂತೇಳಿ ನೀ ನೆನದೆ ಅಂದ್ರ ನಿಮ್ಮ ಹೆಣ್ಮಕ್ಳು ಬಹಳ ಮಂದಿ ಮುಕ್ತಿಗೆ ಹೋಗ್ಯಾರ, ನಮ್ಮ ಅಪ್ಪನ ಹೆಸರು ನೆನದ ಹೋಗ್ಯಾರು.
ಪಾ ಹೌದು. ಹೌದು.
ಅದಕ್ಕೆ ಏನಂತ ಕೇಳಾಕತ್ಯಾಳ?
ಪರಮಾತ್ಮಗ ನಿನಗೆ ಎಷ್ಟು ಅಂತರ ಐತಿ?
ಹಾ ಎಟ್ಟ ಅಂತ ಐತಿ ಅಂತ ಕೇಳಾಕತ್ಯಾಳ.
ಹೌದು.